ವಿಜೃಂಭಣೆಯಿಂದ ಶಿರಾದಡು ಉದ್ಭವ ಮೂರ್ತಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ಮೂರನೇ ವರ್ಷ ರಥೋತ್ಸವ ಕಾರ್ಯಕ್ರಮ. ಕಳ್ಳಂಬೆಳ್ಳ ಹೋಬಳಿಯ ಶಿರಾದಡು ಉದ್ಭವ ಮೂರ್ತಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯ ಮೂರನೇ ವರ್ಷದ ರಥೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿರಾ ಶಾಸಕರು ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿಗಳಾದ ಟಿಬಿ ಜಯಚಂದ್ರ ಅವರು, ಮಾನ್ಯ ಲೋಕಸಭಾ ಸದಸ್ಯರು ಚಿತ್ರದುರ್ಗ ಗೋವಿಂದ ಕಾರಜೋಳ ಅವರು, ವಿಧಾನ ಪರಿಷತ್ ಕರ್ನಾಟಕ ಸರ್ಕಾರ ಮಾನ್ಯ ಸದಸ್ಯರು ಶ್ರೀ ಚಿದಾನಂದ ಗೌಡರು, ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕರು ಶಿರಾ ಶ್ರೀ ಎಸ್ಆರ್ ಗೌಡರು, ಮಾಜಿ ಶಾಸಕರು ರಾಜೇಶ್ ಗೌಡರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಹಿರಿಯ ಮುಖಂಡರುಗಳು, ಊರಿನ ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು ಹಾಗೂ ಊರಿನ ಅಕ್ಕಪಕ್ಕ ಎಲ್ಲ ಗ್ರಾಮದ ಗ್ರಾಮಸ್ಥರುಗಳು ಹಾಜರಿದ್ದರು.
ವಿಷಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ಅನೇಕ ವಿಚಾರಗಳನ್ನ ನಮ್ಮೆಲ್ಲರ ಮುಂದೆ ತಾವು ಇಟ್ಟಿದ್ರಿ ಮತ್ತು ಈ ಕ್ಷೇತ್ರದ ಶಾಸಕರಾದ ಮಾನ್ಯ ಶ್ರೀ ಜಯಚಂದ್ರ ಅವರು ವಿದ್ಯುತ್ ದೀಪದ ಬಗ್ಗೆ, ಕುಡಿಯುವ ನೀರಿನ ವ್ಯವಸ್ಥೆ ಬಗ್ಗೆ ಸಾಕಷ್ಟು ಮಾಡಿದ್ದಾರೆ. ಬಹಳ ಮಹತ್ವದ್ದು ತಾವು ಇನ್ನೊಂದು ಕೇಳಿದ್ದು ರಸ್ತೆ ಕೇಳಿದ್ರೆ, ಡಾಂಬರ್ ರಸ್ತೆ ಕೇಳಬೇಡ್ರಿ ಚಿದಾನಂದ ಎಸ್ ಆರ್ ಗೌಡ್ರ, ನಿಮ್ಮ ಪಂಚಾಯತಿಯಲ್ಲಿನೇ ಒಂದು ಎನ್ ಆರ್ ಇ ಜಿ ಒಳಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಜಯಚಂದ್ರ ಅಣ್ಣ ಅವ್ರಿಗೆ ಒಂದು ಅರ್ಜಿ ಕೊಡಿ.
ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಯಾವತ್ತನ್ನ ನನ್ನ ಬಂಧುಗಳೇ, ಭಗಿನಿಯರೇ, ಬಹುಶಃ ಈಗ ಎಲ್ಲರ ಮಾತನ್ನು ಕೂಡ ಕೇಳಿದ್ದೀವಿ. ನಾನು ಸುಮಾರು ಎಂಟತ್ತು ವರ್ಷದಿಂದಲೂ ಕೂಡ ಇಲ್ಲಿ ಬರ್ತಾ ಇದ್ದೆ. ಇದಕ್ಕೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ನೀರು ಮತ್ತು ವಿದ್ಯುತ್ ಶಕ್ತಿ ಇವೆಲ್ಲದೂ ಕೂಡ ಕೊಟ್ಟ ಮೇಲೆ ಇದು ಸ್ವಲ್ಪ ಪ್ರಸಿದ್ಧಿ ಆಯಿತು. ಈಗ ಎಲ್ಲ ಅನೇಕ ಬಯಕೆಗಳಿದೆ, ಗೋಶಾಲೆ ಆಗಬೇಕು, ಇನ್ನೊಂದು ಆಗಬೇಕು ಅಂತಕ್ಕಂಥದ್ರ ಬಗ್ಗೆ. ಅದ್ರ ಬಗ್ಗೆ ನೋಡೋಣ, ಪರಿಶೀಲನೆ ಮಾಡ್ತೀನಿ. ಇದು ಯಾಕೆಂದ್ರೆ ಈಗ ಒಂದು ದೊಡ್ಡ ಪ್ರಾಬ್ಲಮ್ ಅಂದ್ರೆ.
ಇರ್ತಕ್ಕಂಥ ಒಂದು ಪವಿತ್ರವಾದಂತಹ ದಿನ. ಭಾರತಾದ್ಯಂತ ಇವತ್ತು ಆ, ಹಬ್ಬ ಹರಿದಿನಗಳಲ್ಲಿ ಒಂದು ಮಹತ್ವಕರವಾದಂತಹ ಇವತ್ತು ದಿನ. ಇವತ್ತು ದೇಶದಾದ್ಯಂತ ನಮ್ಮ ಕರ್ನಾಟಕ ರಾಜ್ಯ ಅಲ್ಲದೆ ಮಕರ ಸಂಕ್ರಾಂತಿಯನ್ನು ಅತ್ಯಂತ ಆಚರಿಸ್ತೀವಿ. ಆ, ತಮಿಳುನಾಡಲ್ಲಿ ಪೊಂಗಲ್ ಇರ್ಬೋದು, ಅಥವಾ ಉತ್ತರ ಭಾರತದಲ್ಲಿ ಲಹರಿ ಅಂತ ಹೇಳ್ಬಿಟ್ಟು ಏನು ಆಚರಿಸ್ತಾರೆ. ಇವತ್ತು ಬಹಳ ಒಂದು ಪವಿತ್ರವಾದಂಥ ದಿನದಲ್ಲಿ ಒಂದು ವಿಶೇಷತೆ ತುಂಬಿಕೊಂಡಿದೆ. ಯಾಕೆಂತ ಹೇಳಿದ್ರೆ ಗಂಗಾಧರನನ್ನು ತಂದು ಇವತ್ತು ಗಿರಿಯ ಮೇಲೆ ಕೂಡಿಸಿದ್ದಾರೆ. ಆದರೆ ಇವತ್ತು ಕುಂಭಮೇಳ ನಡೀತಾ ಇದೆ. ಇವತ್ತು ಉತ್ತರ ಭಾರತದಲ್ಲಿ ಕುಂಭಮೇಳ, ಪವಿತ್ರ ಗಂಗೆಯ ಸ್ನಾನ, ಮಹಾಕುಂಭ ನಡೀತಾ ಇರ್ತಕ್ಕಂಥದ್ದು. ಇವತ್ತು ಶಿವನು ಗಂಗೆಯನ್ನು ತರ್ಬೇಕಾದ್ರೆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಭಗೀರಥ ತಪಸ್ಸು ಮಾಡಿ ಗಂಗೆಯನ್ನು ಧರೆಗೆ ತರಲು ಬ್ರಹ್ಮನನ್ನು ತಪಸ್ಸು ಮಾಡಿದ ಬ್ರಹ್ಮ ಗಂಗೆಯ ರಭಸಕ್ಕೆ ಭೂಮಿಯೇ ಬಿರುಕು ಬಿಡುತ್ತೆ. ಗಂಗೆಯನ್ನು ನೀನು ಧರೆಗೆ ತರಬೇಕು ಅಂತ ಹೇಳಿದ್ರೆ, ಭೂಮಿಗೆ ತರಬೇಕು ಅಂತ ಹೇಳಿದ್ರೆ ಶಿವನನ್ನು ಪ್ರಾರ್ಥನೆ ಮಾಡಬೇಕು. ಶಿವನನ್ನು ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಸುಗಮವಾಗಿ ಸಲೀಸಾಗಿ ಗಂಗೆಯನ್ನು ಹರಿಸ್ಲಿಕ್ಕೆ ಸಾಧ್ಯ.
ಈ ಒಂದು ಕರ್ನಾಟಕ ಸರ್ಕಾರದ ವಿಶೇಷ ದೆಹಲಿ ಪ್ರತಿನಿಧಿಗಳು ಹಾಗೂ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ಇಡೀ ವಿಧಾನಸಭೆಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ, ಈಗಾಗಲೇ ಒಬ್ಬ ಉತ್ತಮವಾದಂಥ ಶಾಸಕರು ಅಂತಲೂ ಕೂಡ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಜಯಚಂದ್ರ ಸಾಹೇಬ್ರವರೇ, ಹಾಗೆ ಮತ್ತೋರ್ವರು ಕೂಡ ನಮ್ಮ ಶಿಕ್ಷಣ ತಜ್ಞರು, ನಿಜಕ್ಕೂ ಕೂಡ ಅವರೊಬ್ಬರು ಎಮ್ ಎಲ್ ಸಿ ಅವರು ಎಂಬತ್ತಕ್ಕಿಂತ ಹೆಚ್ಚಿನದಾಗಿ ಹೆಚ್ಚು ಶಿಕ್ಷಣಕ್ಕೆ ಒತ್ತನ್ನು ಬಹಳ ಹಿಂದಿಂದಲೂ ಕೊಟ್ಕೊಂಬಂದು ಇಡೀ ತಾಲ್ಲೂಕು ಒಂದು ರೀತಿ ಒಂದು ರೀತಿ ಹೆಚ್ಚು ಶಿಕ್ಷಣವಂತರಾಗೋದಕ್ಕೆ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನೇ ಮಾಡಿರ್ತಕ್ಕಂಥ ನನ್ನ ಆತ್ಮೀಯರು ಆಗಿರ್ತಕ್ಕಂಥ M L C Chidananda sir ಅವರೇ.